ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ವೆಜ್ ಬಿರಿಯಾನಿನ ಮಾಡಿದ್ದೆ. ಸೊ ಅದನ್ನು ಯಾವ ರೀತಿ ಮಾಡಿದ್ದೆ ಅನ್ನೋದನ್ನು ನೋಡೋಣ. ಹಾಗೆಯೇ ಈವ್ನಿಂಗ್ ಸ್ಪೆಷಲ್ಗೆ ಉತ್ತರ ಕರ್ನಾಟಕ ಸ್ಪೆಷಲ್ ಅಂತಲೇ ಹೇಳ್ಬೋದು, ಗಿರ್ಮಿಟ್ ಮಾಡಿದ್ದೆ. ಸೊ ತುಂಬ ದಿನದಿಂದ ಮಾಡ್ಕೋಬೇಕು ಅಂದ್ಕೋತಿದ್ದೆ. ಸೊ ಅದನ್ನು ಮಾಡಿದ್ದೆ. ಅದನ್ನೆಲ್ಲ ಯಾವ ರೀತಿ ಮಾಡಿದ್ದೆ ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. So welcome to Swikrruthi. ನನ್ನ ಇವತ್ತಿನ ವ್ಲಾಗ್ನ ಈವ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈವ್ನಿಂಗಿಗೆ ಏನಾದರೂ ಸ್ನ್ಯಾಕ್ಸ್ ಮಾಡಬೇಕು ಅಂದ್ಕೋತಿದ್ದೆ. ಸೊ ಪುರಿ ಇತ್ತು, ಅದರಲ್ಲಿ ಗಿರ್ಮಿಟ್ ಮಾಡೋಣ ಅಂದ್ಕೊಂಡೆ. ತುಂಬ ದಿನದಿಂದ ಇದು ಮಾಡ್ಕೋಬೇಕು ಅಂದ್ಕೋತಿದ್ದೆ. ಇದ್ರದ್ದು ಎಲ್ಲಾದರೂ ವೀಡಿಯೋಸ್ ನೋಡಿದಾಗೆಲ್ಲ ಅಂದ್ಕೋತಿದ್ದೆ ಇದನ್ನೊಂದ್ಸಲ ಟ್ರೈ ಮಾಡಬೇಕು ಅಂತಂದ್ಬಿಟ್ಟು. ಆ್ಯಕ್ಚುಲಿ ಗಿರ್ಮಿಟ್ ಅಂತಲೇ ಎಲ್ಲ ಪುರಿಯಿಂದ ಮಾಡೋ ಯಾವುದೇ ಇದಾಗಲಿ ನನಗೆ ತುಂಬಾ ಇಷ್ಟ. ನಾವು ಮಾಮೂಲಿಯಾಗಿ ಮನೆಯಲ್ಲಿದ್ದಾಗ ಸಂಜೆ ಟೈಮ್ಗೆ ಏನಾದ್ರು ಹಸಿ ಚುರುಮುರಿ ಇಲ್ಲ ಒಣ ಚುರುಮುರಿ ಮಾಡ್ಕೋತೀವಿ, ಇಲ್ಲಾಂದರೆ ಪುರಿಯಿಂದ ಪುರಿ ಉಪ್ಪಿಟ್ಟು ಮಾಡ್ಕೋತೀವಿ ಅಷ್ಟೇ. ಈ ಗಿರ್ಮಿಟೆಲ್ಲ ಟ್ರೈ ಮಾಡಿರಲಿಲ್ಲ, ಬಟ್ ತುಂಬ ದಿನದಿಂದ ಮಾಡ್ಕೋಬೇಕು ಅಂತ ತುಂಬಾ ಅನ್ನಿಸ್ತಿತ್ತು. ಸೊ ನನಗೇನೆ ಇದನ್ನು ತಿನ್ನಬೇಕು ಅಂತ ಭಾರಿ ಇಷ್ಟ ಆಗಿತ್ತು. ಸೊ ಹಾಗಾಗಿ ಮಾಡ್ಕೋತಿದ್ದೆ. ಮೊದಲಿಗೆ ನಾನಿಲ್ಲಿ 2 ಈರುಳ್ಳಿ ಮತ್ತು 1 ಟೊಮೊಟೊ, ಒಂದು ಹಸಿರು ಮೆಣಸಿನ್ಕಾಯಿನ ತಗೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ನಾನಿಲ್ಲಿ ಇಬ್ಬರಿಗಾಗೋವಷ್ಟು ಅಷ್ಟೇ ಮಾಡ್ತಿರೋದ್ರಿಂದ ಸ್ವಲ್ಪನೇ ತಗೊಂಡಿದ್ದೀನಿ. ಸೊ 2 ಈರುಳ್ಳಿನೂ ಕಟ್ ಮಾಡಿ, ಒಂದು ಈರುಳ್ಳಿನ ಒಗ್ಗರಣೆಗೆ ಹಾಕ್ಕೊಂಡು ಮತ್ತು ಇನ್ನೊಂದು ಈರುಳ್ಳಿನ ಹಾಗೆ ಮೇಲ್ಗಡೆ ಹಾಕೋದಕ್ಕೆ ಅಂದ್ಬಿಟ್ಟು ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಟೊಮೆಟೊನೂ ಅಷ್ಟೇ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಇದು ಉತ್ತರ ಕರ್ನಾಟಕ ಸ್ಪೆಷಲ್ ಅಂತಲೇ ಹೇಳ್ಬೋದು. ನಾವು ನಾರ್ತ್ ಸೈಡ್ ಹೋದಾಗೆಲ್ಲ ಇದನ್ನು ತಿಂದಿದ್ವಿ. ಅಂದರೆ ಅಲ್ಲಿನ ಪುರಿನೇ ಬೇರೆ ಥರ ಇರುತ್ತೆ, ಬಟ್ ಇಲ್ಲಿ ನಮ್ಮ ಕಡೆ ಸಿಗುವಂಥ ಪುರಿನೇ ಬೇರೆ. ನಾವೆಲ್ಲ ಈ ಸೈಡ್ ಇದನ್ನು ಪುರಿ ಅಂತೀವಿ, ಆ ಸೈಡೆಲ್ಲ ಇದನ್ನು ಮಂಡಕ್ಕಿ ಅಂತಾರೆ, ಚೂಡ ಅಂತ ಅಂತಾರೆ. ಅಲ್ಲಿನ ಮಂಡಕ್ಕಿ ಟೇಸ್ಟೇ ಬೇರೆ, ಇಲ್ಲಿನ ಮಂಡಕ್ಕಿ ಟೇಸ್ಟೇ ಬೇರೆ. ಬಹುಶಃ ಅದು ಮಾಡೋಂಥ ಅಕ್ಕಿ ಬೇರೆ ಅನಿಸುತ್ತೆ. ನಮ್ಮ ಕಡೆ ಸಿಗೋ ಪುರಿನಲ್ಲಿ ಕೊಬ್ಬರಿ ಎಲ್ಲ ಹಾಕಿ ಮಾಡ್ತಾರಲ್ಲ ಒಣ ಚುರ್ಮುರಿ, ಸೊ ಅದು ಚೆನ್ನಾಗಿರುತ್ತೆ ಟೇಸ್ಟು. ಬಟ್ ಅವ್ರ ಕಡೆ ಪುರಿನಲ್ಲಿ ಆ ಥರದ್ದು ಮಾಡಿದ್ರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಈ ಥರದ್ದೆಲ್ಲ ಮಾಡೋದಕ್ಕೆ ಆ ಸೈಡ್ ಸಿಗೋವಂಥ ಪುರಿನೇ ಚೆನ್ನಾಗಿರುತ್ತೆ ಟೇಸ್ಟು. ಮೊದಲಿಗೆ ನಾನಿಲ್ಲಿ ಬಾಣಲಿಗೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ 1 ಸ್ಪೂನಷ್ಟು ಸಾಸಿವೆನ ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಫ್ರೈ ಆದಮೇಲೆ ಕಟ್ ಮಾಡಿಟ್ಕೊಂಡಿದ್ದಂಥ ಒಂದು ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ತುಂಬ ಹೊತ್ತು ತಿಂಡಿಗೆ ಮಾಡೋ ಥರ ಫ್ರೈ ಮಾಡೋದೇನು ಬೇಡ, ಒಂದೆರಡು ಮೂರು ನಿಮಿಷ ಫ್ರೈ ಮಾಡಿಕೊಂಡು ಅದು ಸ್ವಲ್ಪ ಫ್ರೈ ಆದಮೇಲೆ ಒಂದು ಚಿಟಿಕೆಯಷ್ಟು ಅರಿಶಿನ ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಾದ ನಂತರ ಬೆಲ್ಲನ ಸ್ವಲ್ಪ ಕುಟ್ಟಿ ಪುಡಿ ಮಾಡ್ಕೋಬೇಕು. ನಾವು ಚುರ್ಮುರಿನ ಎಷ್ಟು ಮಾಡ್ತಿದ್ದೀವಿ ಅದಕ್ಕೆ ತಕ್ಕನಾಗಿ ಬೆಲ್ಲನ ಹಾಕಬೇಕು. ನಾನಿಲ್ಲಿ ಒಂದು ಬೆಳ್ಳುಳ್ಳಿ ಗಾತ್ರದಷ್ಟು ಬೆಲ್ಲನ ತಗೊಂಡು ಪುಡಿ ಮಾಡಿ ಹಾಕ್ಕೋತಾ ಇದ್ದೀನಿ. ಇಬ್ಬರಿಗೆ ಮಾಡ್ಕೊಳ್ಳೋ ಅಷ್ಟು ಮಾಡ್ತಿರೋದ್ರಿಂದ ನಿಮಗೆ ಜಾಸ್ತಿ ಬೇಕಂದರೆ ಸ್ವಲ್ಪ ಬೆಲ್ಲನ ಜಾಸ್ತಿ ಹಾಕ್ಕೋಬೇಕು. ಸೊ ಈ ಬೆಲ್ಲ ಹಾಕೋದ್ರಿಂದನೇ ಇದಕ್ಕೆ ಮಾಡ್ತಿರೋದಕ್ಕೆ ತುಂಬಾ ಟೇಸ್ಟ್ ಅಂತಲೇ ಹೇಳ್ಬೋದು. ಸೊ ಇದರಿಂದನೇ ಗಿರ್ಮಿಟ್ಟು ಟೇಸ್ಟ್ ಬರೋದು. ಸೊ ನಾವು ಚುರುಮುರಿ ಮಾಡಿಕೊಂಡ್ರೆ ಇದನ್ನೆಲ್ಲ ಹಾಕ್ಕೊಳ್ಳಲ್ಲ ಅಲ್ವಾ, ಹಾಗಾಗಿ. ಆನಂತರ ಅಷ್ಟೇ ಗಾತ್ರದ್ದು ಹುಣಸೆ ಹಣ್ಣನ್ನು ನೆನೆಸ್ಕೊಂಡು ಅದ್ರ ರಸನ ತೆಗೆದು ಹಾಕ್ಕೋತಾ ಇದ್ದೀನಿ. ಬೆಲ್ಲ ಮತ್ತು ಹುಣಸೆಹಣ್ಣಿನ ರಸ ನೀಟಾಗಿ ಕುದ್ಕೋಬೇಕು. ಸೊ ಅದೆಲ್ಲ ಹುಳಿ ಅಂಶ ಎಲ್ಲ ಹೋಗಿ ಬೆಲ್ಲದ ಜೊತೆ ಚೆನ್ನಾಗಿ ಕುದ್ಕೊಂಡು ಅದ್ರದ್ದು ಅರೋಮ ಚೆನ್ನಾಗಿ ಬರುತ್ತೆ. ಸೊ ಅಷ್ಟು ತನಕ ಕುದಿಸ್ಕೋಬೇಕು. ಒಂದು 4ರಿಂದ 5 ನಿಮಿಷ ಕುದಿಸ್ಕೋಬೇಕು. ಹುಣಸೆಹಣ್ಣಿನ ರಸನೇ ಸ್ವಲ್ಪ ಗಟ್ಟಿಗಾದಂಗೆ ಅನಿಸುತ್ತೆ. ಸೊ ಅಷ್ಟು ತನಕ ಕುದಿಸ್ಕೊಂಡು ಅದಕ್ಕೆ ಸ್ವಲ್ಪ ಹಿಂಗನ್ನು ಹಾಕ್ಕೋಬೇಕು. ಹಿಂಗನ್ನು ಹಾಕಿ ಒಂದು 2-3 ನಿಮಿಷ ಕುದಿಸಿ ಸ್ಟವ್ ಆಫ್ ಮಾಡಿ ಅದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಪುರಿನ ಹಾಕ್ಕೋತಾ ಇದ್ದೀನಿ. ಆನಂತರ ಒಂದು ಟೇಬಲ್ ಸ್ಪೂನಷ್ಟು ಕಡಲೆನ ಪುಡಿ ಮಾಡಿ ಹಾಕ್ಕೋತಾ ಇದ್ದೀನಿ. ಸೊ ಈ ಕಡಲೆ ಹಾಕ್ಕೊಳ್ಳೋದ್ರಿಂದನೇ ಇದ್ರ ಟೇಸ್ಟು ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಬಾಣಲಿ ಸ್ವಲ್ಪ ಬಿಸಿ ಇದ್ದಾಗಲೇ ಪುರಿನ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಸೊ ಈ ಹುಣಸೆಹಣ್ಣು, ಬೆಲ್ಲ, ಈ ಕಡಲೆ ಎಲ್ಲದನ್ನು ಹಾಕಿದ್ರೆ ಟೇಸ್ಟ್ ಅಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಅನಿಸುತ್ತೆ. ಸೊ ಖಂಡಿತವಾಗಿ ಎಲ್ಲರೂ ಒಂದು ಸಲ ಟ್ರೈ ಮಾಡಲೇಬೇಕು, ಅಷ್ಟು ಚೆನ್ನಾಗಿ ಬರುತ್ತೆ ಟೇಸ್ಟ್ ಅಂತೂ. ಒಂದು ಸಲ ಮಾಡ್ಕೊಂಡು ತಿಂದರೆ ನಿಜವಾಗ್ಲೂ ಬರೀ ಇದನ್ನೇ ಮಾಡ್ಕೊಳ್ಳೋಣ ಅನಿಸುತ್ತೆ. ಈವ್ನಿಂಗ್ ಸ್ನ್ಯಾಕ್ಸಿಗಂತೂ ಪರ್ಫೆಕ್ಟ್ ಅನ್ನಿಸ್ತು ನಮ್ಮನೇಲಂತೂ, ಎಲ್ಲರಿಗೂ ಇಷ್ಟ ಆಯಿತು. ಸೊ ಇದ್ರ ಜೊತೆ ಎಲ್ಲ ಮಿಕ್ಸ್ ಮಾಡಿ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದಂಥ ಈರುಳ್ಳಿ ಮತ್ತು ಟೊಮೊಟೊನ ಹಾಕ್ಕೊಂಡು ನೀಟಾಗಿ ಕೈಯಲ್ಲಿ ಮಿಕ್ಸ್ ಮಾಡಿದೆ. ಏನೇ ಸ್ಪೂನಲ್ಲಿ ಮಿಕ್ಸ್ ಮಾಡೋದು ಕೈಯಲ್ಲಿ ಮಿಕ್ಸ್ ಮಾಡ್ದಂಗೆ ಅನಿಸಲ್ಲ. ಸೊ ಕೈಯಲ್ಲೇ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿದೆ, ಉಪ್ಪು ಖಾರ ಎಲ್ಲ ನೀಟಾಗಿ ಅಂಟ್ಕೊಳ್ಳೋ ಥರ. ಟೇಸ್ಟ್ ಅಂತೂ ಸೂಪರ್ ಅಂತಲೇ ಹೇಳ್ಬೋದು. ಸೊ ಇದ್ರ ಜೊತೆಗೆ ಖಾರ ತಂದಿದ್ವಿ, ಅದು ಇತ್ತು. ಸೊ ಅದನ್ನು ಮಿಕ್ಸ್ ಮಾಡ್ಕೊಂಡ್ವಿ. ಈವ್ನಿಂಗ್ ಟೀ ಟೈಮ್ಗಂತೂ ಪರ್ಫೆಕ್ಟ್ ಅಂತಲೇ ಹೇಳ್ಬಹುದು. ಖಂಡಿತವಾಗಿ ಎಲ್ಲರೂ ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ, ಮಾರ್ನಿಂಗ್ ಟಿಫನ್ಗೆ ವೆಜ್ ಬಿರಿಯಾನಿನ ಮಾಡೋಣ ಅಂದ್ಕೊಂಡೆ. ಮಾಮೂಲಿ ಪಲಾವ್ ತಿನ್ನೋದಕ್ಕಿಂತ ವೆಜ್ ಬಿರಿಯಾನಿ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ತರಕಾರಿ ಒಂದು ಹಾಕ್ತೀವಿ ಅನ್ನೋದು ಬಿಟ್ಟರೆ ಟೇಸ್ಟ್ ಅಂತೂ ಪಲಾವ್ಗೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಅಂತಲೇ ಹೇಳ್ಬೋದು. ಮೊದಲಿಗೆ ನಾನಿಲ್ಲಿ ತರಕಾರಿನೆಲ್ಲ ಕಟ್ ಮಾಡಿಟ್ಕೊಂಡು ಒಗ್ಗರಣೆಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಬಿಟ್ಟು, ಎಣ್ಣೆ ಕಾದ ಮೇಲೆ ಒಂದೆರಡು ಚಕ್ಕೆ, ಮೊಗ್ಗು ಮತ್ತು ಪಲಾವ್ ಎಲೆನ ಹಾಕ್ಕೋತಾ ಇದ್ದೀನಿ. ಒಂದು 3-4 ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಅದ್ರದ್ದು ಫ್ಲೇವರೆಲ್ಲ ಎಣ್ಣೆಯಲ್ಲಿ ಬಿಟ್ಕೊಳ್ಳುತ್ತೆ. ಸೊ ಪಲಾವ್ಗೂ ಟೇಸ್ಟ್ ತುಂಬಾ ಚೆನ್ನಾಗಿ ಅನಿಸುತ್ತೆ. ಆನಂತರ ಇದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆ, ಒಂದು ಸ್ಪೂನಷ್ಟು ಜೀರಿಗೆ, ಹಾಗೆಯೇ ಕಟ್ ಮಾಡಿಟ್ಕೊಂಡಿದ್ದಂಥ ಈರುಳ್ಳಿ ಮತ್ತು ಒಂದೆರಡು ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನ ಹಾಕ್ಕೋತಾ ಇದ್ದೀನಿ. ಇದರಲ್ಲಿ ಮಿಕ್ಸಿ ಮಾಡಿ ಹಾಕ್ಕೊಳ್ಳೋ ಥರದ್ದು ಏನಿಲ್ಲ, ಎಲ್ಲ ರೆಡಿ ಹಾಕೋದಷ್ಟೇ. ನಿಜವಾಗ್ಲೂ ಹೋಟೆಲ್ ಸ್ಟೈಲಲ್ಲೇ ಬಂದಿತ್ತು ವೆಜ್ ಬಿರಿಯಾನಿ ಅಂತೂ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಪಲಾವ್ಗಿಂತನೂ ಸ್ವಲ್ಪ ಡಿಫ್ರೆಂಟ್ ಅಂತಲೇ ಅನ್ನಿಸ್ಬೋದು. ಇದು ಮಾರ್ನಿಂಗ್ ಟಿಫನ್ ಅಂತಲೇ ಅಲ್ಲ, ಲಂಚ್ಗೂ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು.
ಸೊ ಕಟ್ ಮಾಡಿಟ್ಟಿರುವಂಥ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಾನು ವೆಜ್ ಬಿರಿಯಾನಿಗೆ ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಮತ್ತು ಟೊಮೊಟೊನ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಿದ್ದರೆ ಕ್ಯಾಪ್ಸಿಕಮ್ಮು ಇಲ್ಲ ಕಾಲಿಫ್ಲವರು ಇಲ್ಲ ಕ್ಯಾಬೇಜ್ನು ಬೇಕಾದರೂ ಹಾಕ್ಕೋಬಹುದು. ನಮಗೆ ಯಾವ ತರಕಾರಿ ಇಷ್ಟ ಆ ತರಕಾರಿನ ಹಾಕ್ಕೊಂಡು ಮಾಡ್ಕೋಬಹುದು. ಸೊ ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋತಾ ಇದ್ದೀನಿ. ಮನೇಲಿ ಏನು ತಿಂಡಿ ಮಾಡೋದ್ರಂತೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕೇ ಬೇಕು. ಸೊ ಹಾಗಾಗಿ ಒಂದು ಬಾಕ್ಸ್ ಮಾಡಿಟ್ಕೊಂಬಿಟ್ರೆ ಒಂದು 15 ದಿನ ತನಕನಾದರೂ ಅದು ಯೂಸ್ ಮಾಡ್ಕೋಬಹುದು. ನಾನಂತೂ ಮನೇಲೇ ಶುಂಠಿ ಮತ್ತು ಬೆಳ್ಳುಳ್ಳಿನ ಸೇರಿಸಿ ಮಿಕ್ಸಿ ಮಾಡಿಟ್ಕೋತೀನಿ. ಕೆಲವರು ರೆಡಿ ತರಿಸ್ಕೋತಾರೆ. ಆದಷ್ಟು ಮನೇಲಿ ತಯಾರು ಮಾಡ್ಕೊಳ್ಳೋ ಅಂಥವನ್ನೇ ಯೂಸ್ ಮಾಡಿಕೊಂಡ್ರೆ ಬೆಟರ್ ಅನಿಸುತ್ತೆ. ಮೊನ್ನೆ FBಲೇನೋ ಒಂದು ವೀಡಿಯೋ ತೋರಿಸ್ತಾಯಿದ್ರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಮಾಡೋದು. ಆ ವಿಡಿಯೋ ನೋಡಿನೇ ಸಾಕಾಗೋಯ್ತು, ಹೊರಗಡೆಯಿಂದ ಏನೂ ತಂದ್ಕೊಳ್ಳೇಬಾರ್ದು ಅಂತ ಅನಿಸೋಯ್ತು. ಅಷ್ಟು ಗಲೀಜಾಗಿ ಮಾಡ್ಕೋತಾಯಿದ್ರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನಂತೂ. ಆದಷ್ಟು ಏನೇ ಬೇಕಂದ್ರೂ ಮನೆಯಲ್ಲೇ ರೆಡಿ ಮಾಡಿಕೊಂಡ್ರೆ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಂತರ ಕಟ್ ಮಾಡಿಟ್ಕೊಂಡಿರೋಂಥ ಟೊಮೊಟೊನ ಹಾಕ್ತಾಯಿದ್ದೀನಿ. ಸೊ ನಾನಿಲ್ಲಿ 2 ಟೊಮೊಟೊನ ಕಟ್ ಮಾಡಿ ಹಾಕ್ಕೊಂಡೆ. ಟೊಮೊಟೊ ಸ್ವಲ್ಪ ಫ್ರೈ ಆದಮೇಲೆ ಒಂದು ಬಟ್ಲಷ್ಟು ಮೊಸರನ್ನ ಹಾಕ್ಕೋತಾ ಇದ್ದೀನಿ. ವೆಜ್ ಬಿರಿಯಾನಿಗೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಮೊಸರು ಅಂತಲೇ ಹೇಳ್ಬೋದು. ಸೊ ನಾನಿಲ್ಲಿ ಒಂದು ಜಾಮೂನ್ ಬಟ್ಲಷ್ಟು ಮೊಸರನ್ನ ಹಾಕ್ಕೋತಾ ಇದ್ದೀನಿ. ಮೊಸರನ್ನ ಹಾಕಿ ತುಂಬ ಕುದಿಸ್ಕೋಬಾರ್ದು, ಜಸ್ಟ್ ಹಾಕಿ ಮಿಕ್ಸ್ ಮಾಡಿ ಆನಂತರ ಕಟ್ ಮಾಡಿ ಇಟ್ಟಿರುವಂಥ ತರಕಾರಿಗಳ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ವೆಜ್ ಬಿರಿಯಾನಿಗೆ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಮೊಸರು ಅಂತಲೇ ಹೇಳ್ಬೋದು. ಸೊ ಮೊಸರು ಹಾಕೋದ್ರಿಂದನೇ ಇದು ಪಲಾವ್ಗಿಂತ ಟೇಸ್ಟು ಡಿಫ್ರೆಂಟ್ ಅನಿಸೋದು. ಸೊ ಮೊಸರನ್ನೆಲ್ಲ ಹಾಕ್ಬಿಟ್ಟು ಜಾಸ್ತಿ ಹೊತ್ತು ಕುದಿಸ್ಬಾರ್ದು, ಸ್ಟವ್ನ ಕಡಿಮೆ ಫ್ಲೇಮ್ನಲ್ಲೇ ಇಟ್ಕೊಂಡಿರಬೇಕು. ಸೊ ತರಕಾರಿನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಆನಂತರ ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ, ಹಾಗೆಯೇ ಇದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ಆನಂತರ ಒಂದೆರಡು ಸ್ಪೂನಷ್ಟು ಸಾಂಬಾರು ಪೌಡರ್ನ ಹಾಕ್ಕೋಬೇಕು. ನಾವು ಎಷ್ಟು ಪ್ರಮಾಣದಲ್ಲಿ ತಿಂಡಿ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಖಾರ ಪುಡಿನೇ ಆಗಲಿ ಸಾಂಬಾರು ಪೌಡರ್ನೇ ಆಗಲಿ ಹಾಕ್ಕೊಳ್ಳೋದು. ಸೊ ಇದನ್ನೆಲ್ಲ ಹಾಕಿದ ನಂತರ ಒಂದು ಸ್ಪೂನಷ್ಟು ಬಿರಿಯಾನಿ ಪೌಡರ್ನ ಹಾಕ್ಕೋತಾ ಇದ್ದೀನಿ. ಬಿರಿಯಾನಿ ಪೌಡರ್ನ ನಾನು ಮನೆಯಲ್ಲೇ ರೆಡಿ ಮಾಡ್ಕೊಂಡಿದ್ದು. ಸೊ ತಂದಿರೋಂಥ ಬಿರಿಯಾನಿ ಪೌಡರ್ ಅಲ್ಲ ಅದು, home made biryani powder. Biryani powder ಹಾಕ್ತಿರೋದ್ರಿಂದ ನಾನು ಒಗ್ಗರಣೆಗೂ ಅಷ್ಟೇ ಜಾಸ್ತಿ ಮಸಾಲಗಳನ್ನ ಹಾಕ್ಕೊಳ್ಳಿಲ್ಲ. ಆನಂತರ ನೆನೆಸಿಟ್ಟಿದ್ದಂಥ ಬಟಾಣಿನೂ ಹಾಕ್ಕೋತಾ ಇದ್ದೀನಿ. ಸೊ ಇದನ್ನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ ನಂತರ ನಮಗೆ ಎಷ್ಟು ತಿಂಡಿಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿನ ತೊಳೆದು ಹಾಕ್ಕೊಂಡು ನಾನಿಲ್ಲಿ ಒಂದು ಪಾವ್ನಷ್ಟು ಅಕ್ಕಿನ ಹಾಕ್ಕೊಂಡೆ. ಹಾಗೆಯೇ ಅಳತೆಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕಿ ಅದರದ್ದು ಟೇಸ್ಟೆಲ್ಲ ಚೆಕ್ ಮಾಡಿಬಿಟ್ಟು ಕೊನೆ ಲಾಸ್ಟಿಗೆ ಒಂದು ಸ್ಪೂನಷ್ಟು ಗರಂ ಮಸಾಲಾನ ಹಾಕಿ 3 ವಿಷಲ್ ಮಾಡಿಕೊಂಡೆ. ಸೊ ಮೊಸರು ಗೊಜ್ಜಿನ ಜೊತೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ.